Hi friends, welcome back to my YouTube channel. ಎಂಚಲ್ಲಾರ್ ಮಾತೆರ್ಲ ಸೌಖ್ಯಲ್ಲಾರ್ ಪಂದ್ ಎನ್ನುವೆ. ಏರ್ಪುರಿನ ಚಾನಲ್ ಸಬ್ಸ್ಕ್ರೈಬ್ ಮಲ್ದು ಜರ ಸಬ್ಸ್ಕ್ರೈಬ್ ಮಲ್ಪುಲೆ ಪನೊಂದು ಇನ್ನಿತ್ತ ವೀಡಿಯೋ ಶುರು ಮಲ್ತೊಂದುಲ್ಲೆ. ಜಿಯಾನ್ ಇನ್ನಿಲ್ಲ ಸ್ಕೂಲು ಪೋತುಜೆ. ದಾದ ಪಂಡ ಜ್ವರ ಅಂಡಲ ಕಮ್ಮಿ ಆತಂಡು. ಮೊದಲು ಮುಂಗು ಸ್ವಲ್ಪ ಪೂರ ನೆಟ್ಟ ಗಾಯ ಆತಡು. ಬಾಯ್ ತುಕೆ ಕೈ ನೆಟ್ಟ ಪೂರ ಏನಂದು ಗೊತ್ತಾವೊಂದಿಜ್ಜೆ. ಅವು ಶೀತಾರ್ತ ಏನಂದು ಡಾಕ್ಟರ್ ಪಂಡೇರ ಅವು ಮಂಡೆಡ್ ಪೂರ ಜ್ವರ ಆಯ್ತದೆ, ಶೀತ ಪೂರ ಮಸ್ತ್ ಆದಿತ್ತನತ ಅಂಚಾದ ಅಂಚಾದಂದೆ ಗೊತ್ತುಜಿ. ಅದಕ್ಕೋಸ್ಕರ ಇನಿ ಸ್ಕೂಲುಗಳ ಕಡಪುಡ್ಚಿ ನಾನು ಒಲ್ಲ ಸ್ಕೂಲುಡು ಜ್ವರ ಶುರು ಆಂಡ ಪಂದ್. ಅಂಚ ನಾನು ಎಲ್ಲಂಚ ಪೋನಾಗ ಮಾತ್ರ ಡಾಕ್ಟರ್ನ ಸರ್ಟಿಫಿಕೇಟ್ ಪತ್ತೊಂದು ಪೋಡು ಪಂತೇರು. ಗೊತ್ತುಜ್ಜಿ ಇನಿ ಅಕ್ಕಡ ಕೇಂದ್ರ ಪಂಡೆ ಕೇಲ್ ಕೇಳ್ಲೆ ಏನ ಪನ್ಪೇರು ಗೊತ್ತಾಪುಂಡತ ಅಂದ್. ಎನ್ನಂಡಲ ಜ್ವರ ಉಂಡು, ಎನ್ನಂಡಲ ಎಂಕಂಡಲ ಟೆನ್ಷನ್ ಆಪುಜಿ. ಜಿಯನ್ನ ಆಯನೊಂಜಿ ಗುಣ ಆವೊಡು ಪಂದ್ ಎನ್ನೊಂದಿತ್ತೆ. ಇತ್ತೆ ಜ್ವರ ಆಂಡಲ ಬುಡ್ತುಂಡು. ಅವೇ ನೆಟ ಪೂರ ಬೇ ಉಂದಾತನತೆ ಗಾಯ. ಐನ್ ಪತ್ ತೂದು ತೂದು ಬುಲ್ಪೆ. ಒರೊರ ಬಯ್ಯಾನ ಮಸ್ತ್ ಚದಿ ಕಟ್ಟುವೆ. ಅಂಚ ಯಾನ್ ರಡ್ಡ್ ದಿನ ಆಂಡ್ ಕುಂಟಾಡ್ತಾರಲ ಅರ್ದಿತ್ತಿಜಿ. ಇಲ್ಲ್ ಪೂರ ಇನ್ನು ಸಾಫ್ ಸಫಾಯಿ ಮಲ್ತ್ ದೀಯೆ, ಪೂರ ದೆತ್ತುದು ಕುಡ್ತುದು ಪೂರ ದೀಯೆ. ಅಂಚ ಅತ್ತೆ ಅಪ್ಪು ಸ್ಕೂಲು ಪಾರ ಮನಸ್ಸಿತ್ತುಂಡು ಪಾಪ ದಾದ ಅನ್ಪುನು ಹುಷಾರಿಜ್ಜತೆ ಅಂಚ ಪೋಯಿಜೆ. ಆ ಫ್ರೆಂಡ್ಸ್, ನಾನು ಆಯ್ ಚದಿ ಕಟ್ಟೋಡು ತುಂಬು ಯಾನೊರ ಪೋದು ಕುಂಟು ಪೂರ್ಲಿನ ಅರ್ಧದ ಬರ್ಪೆ. ಮಿಷಂಟ್ ಪಾಡುಜಿ ಇನ್ನೆಂತ ಕೈಟ್ ಆಡ್ತೇವೆ ಅಂದ್. ದಾಯೆ ಮಿಷಂಟ್ ಪಾಡ್ರೆ ಸಾಧಾರಣ ಒಂಜಿ ಗಂಟೆ ಐಕೆ ಬೋಡಾಪುನತೆ. ಐಕೋಸ್ಕರ ಕೈಟ್ ಒಂಚೂರು ಲುಂಬೆ ಅಂದ್. ನನ್ನ ಬೊಕ್ಕ ತಿಕ್ಕುವೆ. ಏಕಾರ್ದ ವೀಡಿಯೋನ ಕಂಟಿನ್ಯೂ ಮಲ್ತೊಂದುಲ್ಲ. ಏಕಾರ್ ಬೊಕ್ಕ ಕುಂಟಾರ್ತದು ಯಾನ್ ಜಿಯಾನ್ ವನಸ್ ಪೂರ ಮಲ್ತ. ವನಸ್ ಮಲ್ತದು ರಡ್ಡ್ ಜನಲ ಜೆತ್ತ. ಜಿಯಾನ್ ಲಕ್ದಿಜಿ. ಜಿಯಾನ್ ಮಂತೆ ಜ್ವರ ಕಮ್ಮಿ ಆತಂಡು. ಇತ್ತೆ ಮಾತ್ರದ ಪವರ್ ಇಪ್ಪುನತೆ ಅಂಚ ಐಗೋಲ ಅಮಲ ಆಪುನದ ಅಂಚ ಜೆತ್ತದೆ. ಮಸ್ತ್ ಮುಗಾಲಾತ, ಮುಗಾಲ್ ಪಂಡ ಕಪ್ಪು ಬೂರ್ತುಂಡು. ಜೋರ್ದ ಒಂಜಿ ಬರ್ಸ ಬರ್ಪುನದ ಅನ್ನ. ಜಿಯಾನ್ ಪಾಪ ಇಲ್ಲಡುಲ್ಲೆ. ನಿಯಾನ್ ಇತ್ತೆ ಬುಡ್ಪುನ ಪೊರ್ತಾಂಡ್. ಇತ್ತೆ ರಸ್ತೆಡ್ ಬರೊಂದಿಪ್ಪೆ. ಜೋಕ್ಲೆನ್ ಸ್ಕೂಲು ಬುಡ್ ಸ್ಕೂಲುರ್ದು ಬುಡ್ಪುನ ಟೈಮ್ ಪೂರ ಬರ್ಸ ಬತ್ತುಂಡತ್ತೆ ಮಸ್ತ್ ಕಿರ್ಕಿರಿ. ಆ ಜೋಕ್ಲೆನ್ ಪತ್ತೊಂದು ಬ್ಯಾಗ್ ಪತ್ತೊಂದು ಪೂರ. ಅಂಚ ಯಾನ್ ಸಾಂಬಾರ್ ಬಳ್ಳಿ ಉಂಡತೆ, ಅವು ಪ್ರಿಯಕ್ಕನವ್ಲು ಇತ್ತಂಡು. ಅಲ್ತಿರ್ದು ಮುರಾನಿ ಒಂಜಿ ದೈಲ ಪತ್ತೊಂದು ಬತ್ತೆ. ಪಂಡ ಒಂಜಿ ಇಲ್ಲಡ್ ಇತ್ತಂಡ ಎಡ್ಡೆ ಅತ್ತೆ. ಅವ್ಲುಂಡು ಪ್ರಿಯಕ್ಕನವ್ಲು. ಯಾನ್ ಒಂಜಿ ತುಂಡು ನಡ್ಪೆ ಪಂದ್ ಪ್ರಿಯಕ್ಕ ಎಂಕ್ ಒಂತುಂಡು ಕೊರ್ದಿತ್ತೆರ್. ಯಾ ಪಾಟೆಡ್ ನಡ್ತಿಜಿ. ರಡ್ಡ್ ಪಾಟೆಡ್ ದೈ ನಡ್ತೆ. ಒಂಜಿ ಅತಿಗೆ ಕೊರ್ತುನ ಅಲೋವೆರಾ ನಡ್ತೆ, ಬೊಕೊಂಜಿ ಮನಿ ಪ್ಲಾಂಟ್ ನಡ್ತೆ. ಬೊಕ್ಕೊಂಜಿ ಮಲ್ಲ ಬಕೆಟ್ ಕೊಂಡ ಇಟ್ಟು ಯಾನ್ ನಡ್ರ ಪೋಯ್ಜಿ. ಅವು ಎಲಿಕುಲು ಪೂರ ಐನ್ ಲಗಡಿ ಪಾಡುವ ಅಂದ ಇಟ್ಟು ಪೋದು. ಆಂಡ ಉಂದೆಟ್ ನಡ್ದಲ ಎಂಕ್ ಉಪದ್ರನೆ ಕೊರ್ತುಂತುಲೆ ನೆತ್ತ ಉಂದುಂಡತೆ ಇನ್ನ ಸಾಂಬಾರ್ ಬಳ್ಳಿದ ದೈತ ಕೊಡಿನಿ ತಿಂದು ಬುಡ್ತು. ಪೂರದಲ್ಲಿ ಇರೆ ಪೂರ ಕಟ್ ಮಲ್ತ್ ಪಾಡ್ದುಂಡು. ಎಂಕ್ ಬಂಜಿ ಸೂ ಬತ್ತುಂಡು. ಯಾನ್ ಈತ್ ಬಂಗೊಡು ನಡ್ದುಲ ಹಾಲು ಮಲ್ತುಂಡು. ಐಕ್ ಕೋಡೆ ಏನ ಮಲ್ತೆ ಪಂಡ, ಈ ಪೊರ್ತನ ಕತ್ತಲೆ ಅನ್ನಾಗ ಕನತುದು ಉಲಾಯಿ ದೀಯ, ಐಕೋಸ್ಕರ ಇತ್ತೆಲ ಕನತುದು ಓ ನೆಟ್ ದೀಪೆ, ಕಾಂಡೆ ಲಕ್ಕುದು ಪಿದಯಿ ಕೊನೊ ದೀಪೆ ಪಂದ್. ಅಂಚ ಈ ಎಲಿಕ್ಲೆನ ಮಸ್ತ್ ಉಪದ್ರ ಮುಲ್ಪ ಪಿದಯಿಡ್. ಉಲಾಯಿ ಒಂಜಿ ಬರ್ಪುಜಿ, ಓ ದೇರ್ದೇಟ ಒಂಜಿ ಎಡ್ಡೆ ಆಂಡ್. ಪಂಡ ಪಲಾಯಿ ಪೂರ ಅಡ್ಡ ಉಂಡತೆ. ಅಂಚ ಚಾ ದೀಯನ್, ಬೆಚ್ಚ ಬೆಚ್ಚ ಚಾ ಪರ್ಕ ಅಂದ್. ಇತ್ತೆ ಜಿಯಾನ್ ಲಕ್ಕಿ ಲಕ್ಕಿ ಬೊಕ್ಕ ಒಟ್ಟಿಗೆನೆ ಚಾ ಪರ್ಪುನು. ಇಂಚಿರ್ದ್ ಬೆಚ್ಚ ನೀರು ದೀತೆ. ಇತ್ತೆ ಜಿಯಾನಿಗ್ ಒಂಚೂರು ಚೂರು ಬೆಚ್ಚ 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 ನೀರು ಕೊರ್ಪುನು. ಪಾಪ ಜ್ವರ ಬತ್ತಿ ಬೊಕ್ಕ ಪನ್ಪೆರತೆ, ಒಂಚೂರು ಹೆಚ್ಚ ಬೆಚ್ಚ ನೀರು ಪರ್ರ ಕೊರೊಡುಗೆ ಜೋಕುಲೆಗ್ ಜ್ವರ ಬತ್ತಿ ಬೊಕ್ಕ. ಅಂಚ ಎನ್ನಂಡಲ ಕುಂಟು ಪಿದಯಿ ಆಜಿಡಿಯೆ ಮಿಷನ್ ಉಂಗಂಡ ಮೂಲೆ ಆಜಿಡ್ ಇತ್ತೊಲಿ. ಯಾನ್ ಉಂಗಾರ್ಲ ಪೋಯಿಜಿ, ಉದಾಸೀನಲ ಆಂಡ್. ಐಟು ಆ ಮಿಷನ್ ಇಂಚಿ ಒಯ್ಪೊಡು, ಕುಡ ಚಾಲ್ ಮಲ್ಪೊಡು, ಅವು ಬೊರ್ಚಿ ರಗಲೆ ಪಂದ್ ಕೈಟೆ ಅರ್ಧೆ ಕೈಟೆ ಕುಂಟುಡು ಮೂಲ ಆಜಿಡಿ. ಜಿಯನ್ನೆತ ಕುಂಟುಂಡು ಮೂಲ ಆಜಿಡ್ಲೆ ಕಲಿಜಿ, ಕಿಚನ್ಡ್ ಪೂರ ನೀರು ಆಪುಂಡು. ಅಂಚ ಕೋಡೆ ರಾತ್ರೆ ಅಂತೂ ಪನ್ಪುನ ಬೊರ್ಚಿ, ಏತ್ ಜೋರು ತೆಡಿಲ್ ಬರೊಂದಿತ್ತುಂಡು ಗೊತ್ತುಂಡೆ. ಯಾನ್ ಫಸ್ಟ್ ಟೈಮ್ ಅಂದ್ ಇತೀತ್ ಜೋರು ತೆಡಿಲ್ ಕೇನು ಮುಲ್ಪ. ಇಜ್ಜಿಂಡ ಓಲು ನಂಕ್ ಆ ಸೌಂಡ್ ಕೇನುಜ ಕೇನುಜತೆ ತೆಡಿಲ್. ಅಂಚ ಕೋಡೆ ಮಸ್ತ್ ಜೋರು ತೆಡಿಲ್ ಬರೊಂದಿತ್ತುಂಡು. ಜಿಯಾನಗ್ಲ ಖುಷಿ ಆವೊಂದಿತ್ತುಂಡು. ಊರ್ದ ಪೂರ ಪನೊಂದಿತ್ತೆ ಆಯನ ಪೊಪ್ಪಡ, ಪೊಪ್ಪ ಊರುಡು ಇಂಚ ಅಂಚ ಪೂರ ಪನೊಂದಿತ್ತೆ. ಆಯಗ್ಲ ಖುಷಿ ಆವೊಂದಿತ್ತುಂಡು. ಬರ್ಸ ಬರ್ಸ ಬರೊಂದಿತ್ತು ಆಂಡ ಹೆಚ್ಚ ಜೋರ್ದ ಬರ್ಸ ಇಜ್ಜಿ. ಜೋರು ಪಂಡ ಮಸ್ತ್ ಉಂದಿತ್ತಿಜಿ, ಬತ್ತ್ ಪೋವೊಂದಿತ್ತುಂಡು ಬರ್ಸ. ಆಂಡ ತೆಡಿಲ್ ಮಾತ್ರ ಮಸ್ತ್ ಬರೊಂದಿತ್ತುಂಡು. ಊರುಡೇನ ಮಲ್ತೊಂದು ಇಪ್ಪುವ ನಮ, ತೆಡಿಲ್ ಪೂರ ಬತ್ತುಂಡ ಮೈನ್ ಸ್ವಿಚ್ ಬಂದ್ ಮಲ್ಪುನವಡ್, ಫ್ರಿಡ್ಜ್ ಬಂದ್ ಮಲ್ಪುನಾಡ್, ಅವು ಪೂರ ಮಲ್ತೊಂದು ಮಲ್ಪುವತೆ. ಮೂಲು ಪೂರ ಮೊಕುಲು ದಾಲ ಮಲ್ಪುಜೆರ್. ಎಂಕ್ ಆಂಡಲ ಪೋಡಿಗೆ ಆಪುಂಡು. ಯಾನ್ ಬಂದ್ ಮಲ್ತ್ ದೀಪೆ ಫ್ರಿಡ್ಜ್ದ ಪೂರ. ಮುಂಬೈಡ್ ಇಪ್ಪಡ್, ಊರುಡು ಇಪ್ಪಡ್, ಎಂಕ್ ಅವು ಅಭ್ಯಾಸನೇ ಆದ್ ಪೋತುಂಡು. ತೆಡಿಲ್ ಬನ್ನಗ ಎಂಕ್ ಮಸ್ತ್ ಪೋಡಿಗೆಲ ಆಪುಂಡು ಅಂಚ. ಖುಷಿ ಆಪುಂಡು ಊರ್ದ ಲೆಕ್ಕ ಕೋಡೆ ಎಡ್ಡೆ ಆಪೆದೆ ಅಂಚ. ನನ ಬಯ್ಯಗೊಂಜಿ ಅಡಿಗೆ ಆವೊಡು, ಏನ ಮಲ್ಪುನು ಗೊತ್ತಾವೊಂದಿಜ್ಜಿ. ನೀರು ಜಿಂಜಾವರ್ಲ ಉಂಡು. ಬರ್ಸ ಬತ್ತುಂಡ ಎಂಕ್ ಪ್ಲಗ್ ದಡೆ ಪಾರಲ ಪೋಡಿಗೆ ಆಪುಂಡು. ಅವು ಪೂರ ನೀರು ಪೂರ ಕಟ್ಟಿಪ್ಪುಂಡು. ಅಂಚ ಅಂಚ ತೂಕ, ಜಿಯಾನ್ ಲಕ್ಕಿ ಬೊಕ್ಕ ಒಟ್ಟಿಗೆ ಚಾ ಪರ್ತ್ ಬೊಕ್ಕ ಬಯ್ಯದ ಕೆಲಸ ಮಲ್ಪುನ. ನಾನು ನಿಕ್ಲೆ ತಿಕ್ಕುವೇನ. ದೈ ಒಂಜಿ ನೆನೆಪುಡು ಕನತ್ ದೀಯೆ, ಇಜ್ಜ ಮದತ್ ಪೋಪುಂಡತೆ. ಅಂಚ ಯಾನ್ಲ ಜಿಯಾನ್ಲ ಕುಲೋಂದ. ಜಿಯಾನಿಗ್ ಒಂತೆ ಇತ್ತೆ ಕಮ್ಮಿ ಆತಂಡ್, ಇತ್ತೆ ಒಂಚೂರು ಹುಷಾರುಲ್ಲೆ. ಇತ್ತೆ ಮೇ ಪೂರ ಒರೆಸದ್ ಬೇತೆ ಡ್ರೆಸ್ ಪಾಡ್ದ್ ಬುಡಿಯೆ. ಪಂಡ ಅವೇ ಡ್ರೆಸ್ ಇತ್ತೆ ನಾಯಗ್ಲ ಒಂಥರ ಉಲ್ಲಾಸ ಇಜ್ಜಂದೆ ಕಾಪುನ ಐಕೋಸ್ಕರ. ಎಂಕುಲು ಇತ್ತೆ ಕಾತು ಕುಲ್ತುನು ಜಿಯನ್ನ ಪೊಪ್ಪಾಗ್. ಏಪಲಾರ್ ಒಂಬರೆ ಒಂದು 9:30 ಗಂಟೆ ಮುಟ್ಟ ಬರ್ಪೆದೆರ್. ಅತ್ತ ಲಾಸ್ಟ್ ಲಾಸ್ಟ್ 10 ಗಂಟೆದ ಉಲಾಯಿ. ಇನಿ ಲೇಟ್ ಆಂಡ್, ಮಸ್ತ್ ಲೇಟ್ ಆಂಡ್. ದಾದ ಪಂಡ ಅರೆಗ್ ರಿಕ್ಷಾಲ ಇಜ್ಜಿಗೆ, ಬಸ್ಸುಲ ಇಜ್ಜಿ. ಬರ್ಸ ಮುಲ್ಪ ಜೋರು ಬತ್ತಂಡ ಉಂದೊಂಜಿ ಮಲ್ಲ ಪ್ರಾಬ್ಲಮ್. ಬಸ್ಸುಲ ತಿಕ್ಕುಜಿ, ರಿಕ್ಷಾಲ ತಿಕ್ಕುಜಿ, ಒರ ಟ್ರೈನ್ಲ ಇಪ್ಪುಜಿ. ಅಂಚ ನೆಟ ಬೊಂಬಾಯಿಡ್ ಪಿದಾಯಿ ಕೆಲಸ ಪೋಪುನಕ್ಲೆಗ್ ಮರಿಯಲ ಬತ್ತಿನ ಪಂಡ ಟೆನ್ಷನ್. ಅಕ್ಲೆಗ್ಲ ಟೆನ್ಷನ್, ಇಲ್ಲದಕ್ಲೆಗ್ಲ ಟೆನ್ಷನ್. ಇಲ್ಲದಕ್ಲು ಏರ್ಲ ಪಿದಯಿ ಪೋದಿತ್ತೆರ್ಂಡ ಅಕ್ಲು ಇಲ್ಲಡೆ ಬನ್ನೇಟ ಒಂಜಿ ಟೆನ್ಷನ್ ಆದಿಪ್ಪುಂಡು. ಅಂಚ.
ಮಸ್ತ್ ಜೋರು ಬರ್ಸ ಬರೊಂದುಂಡು. ಅಂಚ ದೂರ ಪೋಯಿನ ಪಂಡ ಜಿಯಾನ ಮರ್ದಲೆ ತಾರ್ರ ಜಿಯಾನ ಪೊಪ್ಪೋರೆ ಆರು ಇಲ್ಲಡೆ ಬರ್ಪೇರಂತ ಬೊಕ್ಕ ಬೊಚ್ಚಿ ನಿಕುಲೆ ಬಲೆ ಬಂಡೆ. ಅರ್ಧ ಅರ್ಧ ಮೊಳಕು ನೀರು ಜಿಂಜಿದೆಡ್. ಅಂಚ ದಾಲ ತೊಂದರೆ ಇಜ್ಜಿ ಅಂಡೆ, ಟೆನ್ಷನ್ ಮಲ್ಪೊಡು ಇಜ್ಜಿ. ಆರಾಮ್ ಮಲ್ಪಡ, ಏತ್ ಬೋಡ ಆತ್ ಆರಾಮ್ ಮಲ್ಪಡಲ್ಲ. ಈ ಜನತ್ತ ಇನಿ ಒಂತೆ ಪಿಂಕನ್ ಲಕ್ಕುಂಡು ಮೂಲ್ತುಲೆ ಸಕ್ಕರೆದ ಡಬ್ಬುನ್ ಪತ್ತೊಂದು ತಿನ್ಪುಂತುಲೆ. ಐಕ್ಕೋಸ್ಕರ ನೆಟ್ ಪಾಡ್ದಿಜಿ. ಒಂದು ಮಾತ್ರೆ ಪೂರ ತಿನ್ಪುನು, ಸಕ್ಕರೆ ತಿನ್ಪುನು. ಇನಿ ಪೂರ ಕಾಂಡೆ ಇನ್ನ ಮಲ್ತ ಪಂಡ ಬೇತೆ ಐಕೊಂದು ಪಾಡ್ದು ಇತ್ತೆ ಇತ್ತೆ ತುಲೆ. ಏರು ಚಾ ಪರುವೇರ್ ನಾನ ಪನ್ ಇಂಚ ನಕ್ಕಂಡ ಏರ್ಲ ಪರುವೇರ?
ಎಲ್ಲ ಪಪ್ಪ ಕನ್ಪೆ.
ಪೊಪ್ಪಗ ಪೊಪ್ಪನೆ ಪರೋಡಾತಿ ಬುಕ್ಕೇರ್ಲ ಪರೇರು.
ಪಪ್ಪ ಕನ್ಪೆ.
ಏನ ಪೊಪ್ಪ ಕನಪ್ಪು?
ಸಕ್ಕರೆ.
ಸಕ್ಕರೆನು ನಾನೈತ ಪಾಡ್ವೇನು ಸಕ್ಕರೆ ಉಂತ ಇಟ್ಟು ಸರಿ ತಿನ್ಪಾತ ಸಕ್ಕರೆ. ಆ ಉಂತುದು ಉಂತುಲೆ ವಾಷಿಂಗ್ ಮಿಷನ್ ಮಿತ್ತು ಉಂತುದುನು. ಈ ಜನ ಪೂರಾ ಅಲ್ಪದ ಆಡೆ ಇಂಚಿ ಇಂಚಿ ಪೂರ ದಕ್ಕದು ಆಗ ಪೂರ ಜಾಗ ಮಲ್ತದಿತ್ತೆ. ಉಂತುಲೆ ಜಿಯಾನ ತೆಗುನಾಂಡತೆ ಬಾಬೇರ್ನ ಪಾಪ ಐತ ಮೋನೆ ಹಿಡ್ದಲೆ ಮೂಲು ಪೂರ ಉಂದಾದಿತ್ತಲೆ, ಮೂಲು ಪೂರ ಗಾಯ ಗಾಯ ಆದಿತ್ತನಲ್ಲ. ಮೂಲು ಉಂಡು ತೋಜುಂಡು. ಇತ್ತ ಕಣ್ಣು ಮೋನೆ ಒಂಚೂರು ಬರ್ತದೆ. ಮಂಡೆ ಶೀತ ಉಂಡ ದಾದನ ಜ್ವರ ಪೂರ ಬಿಡ್ತುಂಡ ತೆಪ್ಪ. ಅಂಚ ಇತ್ತೆ ಗುಡ್ಡ ಆತರತೆ, ಸ್ಟ್ರಾಂಗ್ ಆತರತೆ. ಎಂಚ ಸ್ಟ್ರಾಂಗ್ ಎಂಚ ತುಜಪ್ಪನು ತುಲೆ. ಇತ್ತೆ ಜಿಯಾನ್ ಸ್ಟ್ರಾಂಗ್ ಆತೆ ಎಂಚ ವಾ ತುಲೆ. ಇತ್ತೆ ಜಿಯಾನ್ ಎಂಚ ಸ್ಟ್ರಾಂಗ್ ಆತೆ ಅಂದೆ ಪೂರಾ ಬಚ್ಚಿದ್ ಬೋತೆ ಮತ್ತೆ ಬಾಬಾ. ನಮಕ್ ಮಲ್ಲಕ್ಲೆ ಹುಷಾರಿಚ್ಚಿಲ್ಲ, ನಾವು ಈ ಜೋಕ್ಲೆ ಹುಷಾರಿಚ್ಚಿ ಬಂದೋಡತೆ ಅಕುಲ್ ನೊಟ್ಟುಡು ನಮಕ್ಲ ಬೊಕ್ಕ ಆತ್ ಹಿಂಸೆ ಆಪುಂಡು. ಎಂಚ ಇಂತ ವನಸ್ಪುರ ಮಲ್ಪರ ಆಪುಜಿ, ಚೂರು ವನಸ್ ಮಲ್ಪುನು. ಅಂಚ ಈ ಸರ್ತಿದಲಕ್ಕೆ ಏಪಲ ಆಯ್ತು ಜ್ವರ ಬೈಚ, ಅಂಚ ಜ್ವರ ಏಪಲ ಬೈಚಿ ಅದೇ ಅಪ್ಪು. ನಾನು ಎಲ್ಲದಕ್ಕೂ ಸ್ಕೂಲ್ ಉಂಡು ಅದೇ ಎಲ್ಲದಕ್ಕೂ ಜಿಯಾನ ಸ್ಕೂಲ್ ಪೋರುಂಡು. ಎಲ್ಲೆ ಗುಣ ಹೊಡಿತೆ, ಇನ್ನು ರೆಸ್ಟ್ ಮಲ್ಪೊಡಿರು. ಹ್ಞೂ ವೀಡಿಯೋ ಎಂಡ್ ಮಲ್ಪುಗ ನನ್ನ ಈ ಸಕ್ಕರೆ ಎಲ್ಲ ತಿನ್ನೊಂದಿಲ್ಲೆ. ಅವು ಆ ಮರ್ದು ಕೊರ್ನಾಗ ಸಕ್ಕರೆ ತಿಂದ ಅಭ್ಯಾಸ ಮಲ್ತಿದ್ದ ಸಕ್ಕರೆ ತಿನ್ಕೊಂಡು ಡಬ್ಬ ಪೂರ ಖಾಲಿ ಮಾಡ್ತದೆ ಅದ ಬಾಬಾ. ಸಕ್ಕರೆ ತಿಂದ್ರೆ ಬಲ್ಲಿಗೆ ಪೂರಿ ಕೂಲಿ ಪೂರಿ ತಿನ್ಕೊಂಡು ಬೊಕ್ಕ. ಅಂಚ ಎಂಕಲ್ನ ಪಕ್ಕಿನವರ ತೋಜಪ್ಪವೆ ತುಡೆ ನಿಕ್ಲೆಗ್. ಮುಂತಲೆ ತೆತ್ತಿ ದೀತನೆ ತಿರ್ತು ಪಾಡ್ದಂತಲೆ. ಓ ಪಕ್ಕಿ ತೆತ್ತಿ ದೀತನೆ ಗೊತ್ತುಜ್ಜಿ. ಉಂದಿತ್ತೆ ಮೀದು ಕುಲ್ದುನ್ ರೆಡಿ ಆಗ್ತಾನೆ ಮೀದು. ಇಂದ್ರೆ ಬೊಕ್ಕದ ಪೂರ ಉಲಾಯಿಗಿರ್ತದೆ ಪಂಡ ಮೊಬೈಲ್ ನೆಟ ದೀದಿತ್ತೆ ತೈಕೋಸ್ಕರ. ಒಂದೊಂಜಿ ಪಕ್ಕಿ ಉಂಡು ಮನ್ಪಂದೆ ಬೊಕ್ಕದಕುಲು ಪೂರ ತಿರ್ತಲ್ಲಿ.
ದೀತೇಳು ಗೂಡುರ್ದು ಪಿದಾಯ ಪಾಡ್ದು ಬಿಡ್ತುಂಡು. ಪೋಯ್ ಸರ್ತಿಲ ಅಂಚೆನೆ ದೀದಿತ್ತುಂಡು. ಅದಕ್ಕ ಪಿದಾಯ ಪಾಡ್ನೆ ಈನೇಕಂದು ಗೊತ್ತಾವೊಂದು ಇಜ್ಜಿ. ಇತ್ತ ಬರ್ಸ ಪೋಯಿ ಬೊಕ್ಕ ಗೂಡುನು ಪಿದಾಯ ದೀಪೆ ಪಂದ್ ಇತ್ತಿರು ಜಿಯನ್ನ ಪೊಪ್ಪ. ಹಾ ಫ್ರೆಂಡ್ಸ್, ಇನ್ನಿತ ಇಲ್ಲೇ ವೀಡಿಯೋ ನೀಡೆಗೆ ಎಂಡ್ ಮಲ್ಪುಗ. ಎನ್ನ ಮಗೆ ಹುಷಾರಾದಿತ್ತೆ ಕುಲ್ಲುದಿನ ತಪ್ಪ. ಹಾಂ, ಕಣ್ಣುದಿಲ್ಲ ಕಣ್ಣು ಮನೆ. ಇಂಚ ಆ ಫ್ರೆಂಡ್ಸ್, ಇನ್ನಿತ ಎಲ್ಲಿಯ ವೀಡಿಯೋ ನೀಡೆಗೆ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ಕು. ಒಂಜಿ ವೇಳೆ ವೀಡಿಯೋ ಇಷ್ಟ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಸಪೋರ್ಟ್ ಮಲ್ಪಲೆ. ಮಾತೆರೆಗ್ಲ ಬಾಯ್ ಬಾಯ್.